ಯಾಕೆ ಪಾರ್ವತಮ್ಮನವರು ಬುಧವಾರ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಆಗ ಚರ್ಚೆ ಆಗಿತ್ತಂತೆ. ಬಳ್ಳಾರಿ ಜಿಲ್ಲೆನಲ್ಲಿ 2 ಚಿತ್ರಮಂದಿರದಲ್ಲಿ nanjundikalyana 25 ವಾರ ಪ್ರದರ್ಶನವನ್ನು ಕಾಣುತ್ತೆ. ಅಣ್ಣವರ ನೇತೃತ್ವದಲ್ಲಿ ನಂಜುಂಡಿ ಕಲ್ಯಾಣದ vijayayathre ಶುರು ಆಗುತ್ತೆ. ಯಾರು ಒಂದು ಸರಿ ನೋಡಿದ್ದೀನಿ ಅಂತ ಹೇಳಿದವ್ರು ಇಲ್ಲವೇ ಇಲ್ಲ. ನಾನು 7 ಸರಿ ನೋಡಿದೆ, 10 ಸರಿ ನೋಡಿದೆ, 15 ಸರಿ ನೋಡಿದೆ ಅನ್ನೋರೇ ಸಿಗ್ತಾ ಇದ್ದಿದ್ದು. ಎರಡನೇ ವಾರದ ನಂತರ ಬೊಂಬಾಟ್ ಕಲೆಕ್ಷನ್, ಯಾರು ಊಹೆನೇ ಮಾಡೋಕ್ಕಾಗಲ್ಲ. ಅಲ್ಲಿವರೆಗೂ 10 ಗಂಟೆ ಮೇಲೆ ಜನ ಥಿಯೇಟರ್ ಹತ್ರ ಕಾಣ್ತಾ ಇದ್ರು. ಆದರೆ ಅವತ್ತು 9:30ಗೆ ಸುಮಾರು ಜನ ಥಿಯೇಟರ್ ಹತ್ರ ನಿಂತಿರ್ತಾರಂತೆ. ಬುಧವಾರ ಕಲೆಕ್ಷನ್ ಕಮ್ಮಿನೇ ಇರುತ್ತೆ, ಮತ್ತೆ ಗುರುವಾರ ಅವತ್ತು ಕೂಡ ಅಂತಹ ಕಲೆಕ್ಷನ್ ಕಾಣ್ಬರೋದಿಲ್ಲ. ಈಗಾಗಲೇ nanjundikalyana ಸಿನಿಮಾದ ಬಗ್ಗೆ ಒಂದು ವಿಡಿಯೋನ ಹಾಕಿದ್ದೆ. ಆದರೆ ಈಗ ಕೆಲ ವೀಕ್ಷಕರು, ನಮ್ಮ ವಾಹಿನಿಯ ವೀಕ್ಷಕರು, ಸರ್ nanjundikalyana ಅದ್ಭುತ ದಾಖಲೆಯನ್ನು ಮಾಡಿದಂತಹ ಸಿನಿಮಾ, ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವಾದ ಪ್ರದರ್ಶನವನ್ನು ಕಾಣುತ್ತೆ, ಅದು ಯಾವ್ಯಾವ ಥಿಯೇಟ್ರಲ್ಲಿ ಯಾವ್ಯಾವ ರೀತಿ ಪ್ರದರ್ಶನ ಆಗಿತ್ತು ಅನ್ನೋದ್ರ ಬಗ್ಗೆ ಪೋಸ್ಟ್ರು ಸಮೇತ ಒಂದು ಡೀಟೇಲ್ ಆಗಿ ಹೇಳೋಕ್ಕಾಗತ್ತಾ ಅಂತ ಕಮೆಂಟ್ ಹಾಕಿದರು. ಹೀಗಾಗಿ ನಾನು ಇವತ್ತು nanjundikalyana ಸಿನಿಮಾದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. nanjundikalyana 1989 ಫೆಬ್ರವರಿನಲ್ಲಿ ರಿಲೀಸ್ ಆಗುತ್ತೆ. ಆ ಸಿನಿಮಾ ರಿಲೀಸ್ ಆಗಿದ್ದು ಯಾವ ದಿನ ಗೊತ್ತಾ? ಬುಧವಾರ. ಅದು ಆಗ ಭಾಳ ಚರ್ಚೆ ಆದಂಥ ವಿಚಾರ. ಇದೇನಿದು, ಅಣ್ಣವರ ಕಂಪನಿಯ ಸಿನಿಮಾಗಳು ಹೆಚ್ಚಾಗಿ ಗುರುವಾರ ರಿಲೀಸ್ ಆಗುತ್ತೆ, ಅದು ರಾಘವೇಂದ್ರನ ವಾರ ಅಂತೇಳಿ ಅವತ್ತೇ ಅವ್ರು ಹೆಚ್ಚಾಗಿ ರಿಲೀಸ್ ಮಾಡ್ತಾಯಿದ್ರು. ಎಲ್ಲೋ ಅಪರೂಪಕ್ಕೆ ಒಂದೊಂದು ಸಿನಿಮಾನ ಶುಕ್ರವಾರ ಮಾಡ್ತಾಯಿದ್ರು. ಇದು ಯಾರು ಊಹೆ ಮಾಡದ ರೀತಿಯಲ್ಲಿ ಬುಧವಾರ ರಿಲೀಸ್ ಆಗ್ತಾ ಇದೆಯಲ್ಲ, ಏನಿರ್ಬೋದು ಇದು, ಯಾಕೆ ಪಾರ್ವತಮ್ಮನವ್ರು ಬುಧವಾರ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಆಗ ಚರ್ಚೆ ಆಗಿತ್ತಂತೆ. ಮತ್ತು ಕೆಲವರೇ ಇವರು ಬುಧವಾರ ರಿಲೀಸ್ ಮಾಡ್ತಾ ಇದ್ದಾರೆ ಅಂದರೆ ಈ ಸಿನಿಮಾ ಹೋಗೋದಿಲ್ಲ ಬಿಡು, ಚಿರಂಜೀವಿ ಸುಧಾಕರ್ ಹೇಗೆ ಸಾಮಾನ್ಯ ಯಶಸ್ಸನ್ನು ಕಾಣ್ತೋ ಅದೇ ರೀತಿ ಈ ಸಿನಿಮಾನೂ ಆಗ್ಬಿಡ್ಬೋದು, ಅದಕ್ಕೆ ಈ ಫಿಲಮ್ ಚೆನ್ನಾಗಿ ಬಂದಿಲ್ವೇನೋ, ಅದಕ್ಕೆ ಪಾರ್ವತಮ್ಮನವ್ರಿಗೆ ಇಂಟ್ರೆಸ್ಟ್ ಇಲ್ದೇ ಬುಧವಾರ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಅವ್ರಿಗವ್ರಿಗೆ ತೋರಿಸ್ದಾಗೆ ಅಂತೆ ಕಂತೆ ಸುದ್ದಿಗಳು ಶುರುವಾಗುತ್ತೆ. ಸಿನಿಮಾ ಫೆಬ್ರವರಿ 10, 1989ರಲ್ಲಿ ರಿಲೀಸ್ ಆಗುತ್ತೆ. ಅವತ್ತು ಯಾವ ಚಿತ್ರಮಂದಿರಗಳಲ್ಲೂ ಅಷ್ಟಾಗಿ ಕಲೆಕ್ಷನ್ ಬರೋದಿಲ್ಲ. ಚಿರಂಜೀವಿ ಸುಧಾಕರ್ ಸಾಮಾನ್ಯ ಯಶಸ್ಸನ್ನು ಕಂಡಿರುತ್ತೆ. ಆ ಸಿನಿಮಾ 7-8 ಥಿಯೇಟ್ರಲ್ಲಿ 50 ದಿನ ಹೋಗುತ್ತೆ. ಆದರೂ ಆ ಸಿನಿಮಾ ಫ್ಲಾಪ್ ಆಯಿತು ಅಂತ ಕೆಲವರು ಹೇಳ್ತಾರೆ. ಆದರೆ ವಜ್ರೇಶ್ವರಿ ಸಂಸ್ಥೆಯಲ್ಲಿ ಯಾವ ರೀತಿ ಸಿನಿಮಾಗಳು ಭರ್ಜರಿ ಸಕ್ಸಸ್ ಕಾಣ್ತಿತ್ತೋ ಆ ಥರ ಹೋಗೋದಿಲ್ಲ. ಇದು ಅದೇ ರೀತಿ ಆಗ್ಬಿಡುತ್ತೇನೋ ಅಂತ ಅನಿಸುತ್ತೆ ಮೊದಲನೇ ದಿನದ ಕಲೆಕ್ಷನ್ ನೋಡಿದಾಗ. ನಮ್ಮ ಮೈಸೂರಿನಲ್ಲದು ರಂಜಿತ್ ಮತ್ತು ಗಾಯತ್ರಿ ಚಿತ್ರಮಂದಿರದಲ್ಲಿ ಬಂದಿರುತ್ತೆ. ಬೆಂಗಳೂರಿನಲ್ಲಿ ಸ್ಟೇಟ್ಸ್ ಮೇನ್ ಥಿಯೇಟ್ರು, ಮಂಡ್ಯದಲ್ಲಿ ಸಂಜಯ್, ಹಾಸನದಲ್ಲಿ ಸಹ್ಯಾದ್ರಿ, ಈ ರೀತಿ ಅಣ್ಣವರ ಸಿನಿಮಾಗಳು ಎಲ್ಲೆಲ್ಲಿ ಬೀಳ್ತಿತ್ತೋ ಅದೇ ಅದೇ ಚಿತ್ರಮಂದಿರಗಳಿಗೆ nanjundikalyana ರಿಲೀಸ್ ಆಗುತ್ತೆ. ಎಲ್ಲೂ ಕೂಡ ಕಲೆಕ್ಷನ್ ಅಷ್ಟಾಗಿ ಕಾಣ್ಬರೋದಿಲ್ಲ. ಬುಧವಾರ ಕಲೆಕ್ಷನ್ ಕಮ್ಮಿನೇ ಇರುತ್ತೆ, ಮತ್ತು ಗುರುವಾರ ಅವತ್ತು ಕೂಡ ಅಂತಹ ಕಲೆಕ್ಷನ್ ಕಾಣ್ಬರೋದಿಲ್ಲ. ಕಲೆಕ್ಷನ್ ಒಂದೇ ಥರ ಕಮ್ಮಿ ಕಲೆಕ್ಷನಲ್ಲೇ ಮುಂದೆ ಸಾಗ್ತಾ ಇರುತ್ತೆ. ಆದರೂ ಎರಡನೇ ವಾರ ಎಲ್ಲ ಕಡೆ ಕಂಟಿನ್ಯೂ ಆಗುತ್ತೆ. ಎರಡನೇ ವಾರದ ನಂತರ ಆ ಸಿನಿಮಾ ನಿಧಾನವಾಗಿ ಪಿಕಪ್ ಆಗ್ತಾ ಹೋಗುತ್ತೆ. ನಮ್ಮ ರಂಜಿತ್ ಮಟ್ಟಿಗೆ ಹೇಳ್ಬೇಕಂದ್ರೆ ಪ್ರತಿದಿನ nanjundikalyana ಒಂದು ವಾರ ಬುಧವಾರ ರಿಲೀಸ್ ಆಗಿರುತ್ತೆ. ನೆಕ್ಸ್ಟ್ ಬುಧವಾರ ತನಕ ಅಂದರೆ 8 ದಿನ ಆಗಿರುತ್ತೆ. ಅಲ್ಲಿ ತನಕನೂ ಒಂದೇ ರೀತಿಯಲ್ಲಿ ಕಲೆಕ್ಷನ್ ಇರುತ್ತೆ. ಆದರೆ ಅದನ್ನು ನೆಕ್ಸ್ಟ್ ಗುರುವಾರ ಅಂದರೆ ಎರಡನೇ ವಾರದಲ್ಲಿ ಬೆಳಗ್ಗೆ 9:30ಗೆ ಜನ ಕಾಣ್ತಿರ್ತಾರಂತೆ ಥಿಯೇಟ್ರ್ ಹತ್ರ. ಅಲ್ಲಿವರೆಗೂ 10 ಗಂಟೆ ಮೇಲೆ ಜನ ಥಿಯೇಟ್ರ್ ಹತ್ರ ಕಾಣ್ತಾಯಿದ್ರು. ಆದರೆ ಅವತ್ತು 9:30ಗೆ ಸುಮಾರು ಜನ ಥಿಯೇಟ್ರ್ ಹತ್ರ ನಿಂತಿರ್ತಾರಂತೆ. ಆಗ ಎಲ್ಲರಿಗೂ ಶಾಕು, ಏನಿದು ನಿನ್ನೆ ತನಕ ಜನ 10 ಗಂಟೆ ಮೇಲೆ ಬರ್ತಾಯಿದ್ರು, ಇವತ್ತು 9:30ಗೆ ಇಷ್ಟು ಜನ ಇದ್ದಾರಲ್ಲ, ನಿನ್ನೆಗಿಂತ ತುಂಬ ಜನ ಇದ್ದಾರಲ್ಲ ಇವತ್ತು ಅಂತೇಳಿ ಎಲ್ರಿಗೂ ಒಂದು ರೀತಿ ಆಶ್ಚರ್ಯ. ಓ, ಜನ ಜಾಸ್ತಿ ಇದ್ದಾರೆ ಅಂತೇಳಿ ಬೇಗ ಟಿಕೆಟ್ ಕೊಡೋಕ್ಕೆ ಶುರು ಮಾಡ್ತಾರೆ. ಅವತ್ತು ಗಾಂಧಿ ಕ್ಲಾಸು ಫಸ್ಟ್ ಫುಲ್ ಆಗಿಬಿಡುತ್ತಂತೆ. ಸೆಕೆಂಡ್ ಕ್ಲಾಸು ಕೂಡ ಪ್ರತಿದಿನ ಏನು ಕಲೆಕ್ಷನ್ ಬರ್ತಿತ್ತೋ ಅದ್ರ ತ್ರಿಬಲ್ ಜನ ಬಂದಿರ್ತಾರೆ. ಅವತ್ತು ಈ ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ ಮತ್ತು ಸಂತೋಷ, ಬಿಡೋ ಸಿನಿಮಾ ಚೆನ್ನಾಗಿತ್ತು, ಮೊದಲನೇ ವಾರ ಕಲೆಕ್ಷನ್ ಕಮ್ಮಿ ಇತ್ತು, ಹೇಗೋ ಪಿಕಪ್ ಆಯ್ತಲ್ಲ ಅಂತ ಎಲ್ಲರಿಗೂ ಖುಷಿ ಆಗುತ್ತೆ. ಅದಾದ ನಂತರ ಮ್ಯಾಟ್ನಿಗೆ ಏನು ಜನ ಅಂದರೆ ಸಿಕ್ಕಾಪಟ್ಟೆ ಸಂಖ್ಯೆನಲ್ಲಿ ಜನ ಸೇರಿಬಿಡ್ತಾರಂತೆ. ದಿನ ಆ ಟೈಮ್ನಲ್ಲಿ ಕಲೆಕ್ಷನ್ ಕಮ್ಮಿ ಇದ್ದರೆ ನಮ್ಮ ಥಿಯೇಟ್ರಲ್ಲಿ ಒಂದು ಗಂಟೆ 12:45 1 ಗಂಟೆಗೆ ಟಿಕೆಟ್ ಕೊಡೋರು. ಆದರೆ nanjundikalyana 10ನೇ ದಿನದಲ್ಲಿ ಮ್ಯಾಟ್ನಿ 12:15ಗೆ ಸಿಕ್ಕಾಪಟ್ಟೆ ಜನ ಸೇರಿಬಿಡ್ತಾರಂತೆ. ಆಗ ಎಲ್ಲರಿಗೂ ಒಂದು ನಂಬಿಕೆ ಬಂತೆ, ಇದು ಸಿನಿಮಾ ಪಿಕಪ್ ಆಯಿತು ಅಂಥೇಳಿ. ಆವತ್ತು ಮ್ಯಾಟ್ನಿ ಫುಲ್ ಆಗುತ್ತೆ. ಅಲ್ಲಿಂದ ಶುರು ಆಗುತ್ತೆ ನಂಜುಂಡಿ ಕಲ್ಯಾಣದ ಓಟ. ಬರೀ ರಂಜಿತ್ ಮಾತ್ರ ಅಲ್ಲ, ರಾಜ್ಯದ ಯಾವ್ಯಾವ ಚಿತ್ರಮಂದಿರಗಳಲ್ಲಿ nanjundikalyana ರಿಲೀಸ್ ಆಗಿರುತ್ತೋ ಅಲ್ಲೆಲ್ಲವೂ ಕೂಡ ಎರಡನೇ ವಾರದ ನಂತರ ಬೊಂಬಾಟ್ ಕಲೆಕ್ಷನ್, ಯಾರು ಊಹೆನೇ ಮಾಡೋಕ್ಕಾಗಲ್ಲ ಅಂತಹ ಕಲೆಕ್ಷನ್ ಶುರು ಆಗ್ಬಿಡುತ್ತೆ. ಎಲ್ಲ ಕಡೆ ಹೌಸ್ಫುಲ್ ಬೋರ್ಡ್ ಬೀಳೋದಕ್ಕೆ ಶುರು ಆಗುತ್ತೆ. ಬೆಂಗಳೂರಿನಲ್ಲಿ 7-8 ಥಿಯೇಟ್ರಿಗೆ ಬಂದಿರುತ್ತೆ, ಎಲ್ಲ ಥಿಯೇಟ್ರಲ್ಲೂ ಮ್ಯಾಟ್ನಿ ಹೌಸ್ಫುಲ್ ಆಗೋಕ್ಕೆ ಶುರು ಆಗ್ಬಿಡುತ್ತೆ. ಆಗ ಪಾರ್ವತಮ್ಮನವರು ಹೇಳ್ತಾರಂತೆ, ನಾನು ಹೇಳಿದ್ದೆ ಅಲ್ವಾ ಸಿನಿಮಾ ಪಿಕಪ್ ಆಗತ್ತೆ ಅಂತ, ನೋಡಿ ಪಿಕಪ್ ಆಯಿತು ಅಂತ ಹೇಳ್ತಾರೆ. ಮೂರನೇ ವಾರ ಆಗ್ತಿದ್ದಾಗೇ 4 ಶೋನು ಹೌಸ್ಫುಲ್ ಆಗೋದಕ್ಕೆ ಶುರು ಆಗುತ್ತೆ. ಅಲ್ಲಿಗೆ ಆ ಸಿನಿಮಾ ಕ್ಲಿಕ್ ಆಯಿತು ಅನ್ನೋ ಒಂದು ಸೂಚನೆ ಸಿಕ್ಬಿಡುತ್ತೆ. ಆದರೂ ಕೂಡ ಆ ಮೂರನೇ ವಾರದಲ್ಲಿ ಬರ್ತಿರೋಂಥ ಕಲೆಕ್ಷನ್ನು ಈ ಸಿನಿಮಾ ಒಂದು ವರ್ಷ ಓಡುತ್ತೆ ಅನ್ನೋ ಒಂದು ನಂಬಿಕೆನೇನು ತಂದುಕೊಟ್ಟಿರಲಿಲ್ಲ. ಏನೋ ಒಂದು 50 ದಿನ 100 ದಿನಕ್ಕಂಟ ಹೋಗ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಿದ್ರು. ಈಗ ಸಾಮಾನ್ಯವಾಗಿ ಹೊಸ ಸಿನಿಮಾಗಳು ಬಂದರೆ ಬೆಳಗ್ಗೆನೇ ಟಿಕೆಟ್ ಕೊಡೋದುಂಟು. ಆದರೆ ನಾಲ್ಕನೇ ವಾರ ಬಂದ ಮೇಲೆ ಆ ಜನ ಸಾಗರನ ತಡೆಯೋದಕ್ಕಾಗ್ದೇ ಬೆಳಗ್ಗೆನೇ ಎಲ್ಲ ಥಿಯೇಟ್ರಲ್ಲೂ 3 ಶೋದು ಟಿಕೆಟ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಮಾರ್ನಿಂಗ್ ಶೋದು ಹೌಸ್ಫುಲ್ ಆಗಿಬಿಡುತ್ತೆ. ಮತ್ತು matinee first show second show 3 ಶೋದುವೆ 11 ಗಂಟೆಗೆ ಟಿಕೆಟ್ ಕೊಡುವಂಥ ಟ್ರೆಂಡ್ ಶುರು ಆಗಿಬಿಡುತ್ತೆ. ಬರೀ ಮೈಸೂರು ಬೆಂಗಳೂರು ಮಾತ್ರ ಅಲ್ಲ, ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಇದೇ ಪರಿಸ್ಥಿತಿ. ಅಂತಹ ಒಂದು ದಾಖಲೆ ಬರೆಯೋದಕ್ಕೆ nanjundikalyana ಮೂರನೇ ವಾರದ ನಂತರ ಮುನ್ನುಡಿ ಬರೆಯುತ್ತೆ. ಅಲ್ಲಿಂದ ಆ ಸಿನಿಮಾದ ಓಟ ಯಾವ ರೀತಿ ಹೋಯಿತು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆಗಿನ ಕಾಲದ ಯಾರ್ಯಾರು ಆ ಸಿನಿಮಾವನ್ನು ನೋಡಿರ್ತಾರೋ ಅವ್ರಿಗೆ, ಈಗಿನ ಕಾಲದ ಹುಡುಗರಿಗೆ ಅದು ಗೊತ್ತಿಲ್ಲ. ಆ ಥರ ಆ ಸಿನಿಮಾ ಮೂರನೇ ವಾರದ ನಂತರ ಓಟ ಎಲ್ಲೋಯ್ತು ಅಂದರೆ 60 ವರ್ಷದ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಹೊಸ ದಾಖಲೆಯನ್ನು ಬರೆದು, ಯಾಕಂದರೆ ಆ ಟೈಮ್ನಲ್ಲಿ nanjundikalyana 89ರಲ್ಲಿ ಬಂತಲ್ವ, ಆಗ ನಮ್ಮ ಕರ್ನಾಟಕದ ಜನಸಂಖ್ಯೆ ಏನೋ ಒಂದು 3ರಿಂದ 3.5 ಕೋಟಿ ಇರಬಹುದು. ಆ ಟೈಮ್ನಲ್ಲೇ ಹೋಬಳಿ ಮಟ್ಟದ ಚಿತ್ರಮಂದಿರಗಳಲ್ಲೂ 100 ದಿನ, ಟೆಂಟ್ಗಳಲ್ಲೂ 100 ದಿನ, ಬಳ್ಳಾರಿಯಂತಹ ಜಿಲ್ಲೆನಲ್ಲಿ ಕನ್ನಡ ಸಿನಿಮಾ 50 ದಿನ ಹೋಗೋದೇ ಅಲ್ಲಿ ಬಹಳ ದುಸ್ತರವಾಗಿದ್ದಂತಹ ಕಾಲ ಅದು. ಅಂತಹ ಬಳ್ಳಾರಿ ಜಿಲ್ಲೆನಲ್ಲಿ 2 ಚಿತ್ರಮಂದಿರದಲ್ಲಿ nanjundikalyana 25 ವಾರ ಪ್ರದರ್ಶನವನ್ನು ಕಾಣುತ್ತೆ. ಎಲ್ಲ ಪತ್ರಿಕೆಗಳಲ್ಲೂ ಆಗ nanjundikalyana ಸಿನಿಮಾದ್ದೇ ಸುದ್ದಿ. ದಕ್ಷಿಣ ಭಾರತದಲ್ಲೇ nanjundikalyana ಸಿನಿಮಾದ ಸುದ್ದಿ. ಮದ್ರಾಸ್ನಲ್ಲೂ ಕೂಡ ನಂಜುಂಡಿ ಕಲ್ಯಾಣದ ಯಶಸ್ಸಿನ ಬಗ್ಗೆ ಮೂಗು ಮೇಲೆ ಬೆರಳಿಟ್ಕೋತಾರೆ ತಮಿಳುನಾಡಿನ ಚಿತ್ರರಂಗದವರು. ಏನೇ ಇದು ಈ ರೀತಿ ಅದ್ಭುತವಾದ ಕಲೆಕ್ಷನ್ನು ಸಿನಿಮಾ ನೋಡಿದ್ರೆ ಲೋ ಬಡ್ಜೆಟ್ ಸಿನಿಮಾ, ನಾವು ಎಂತೆಂಥ ಖರ್ಚು ಮಾಡಿ ತೆಗಿತೀವಿ ಅಂಥ ಸಿನಿಮಾಗಳು ಈ ರೀತಿ ಹೋಗೋದಿಲ್ಲ. ಈ ಸಿನಿಮಾ ಲೋ ಬಡ್ಜೆಟ್ನಲ್ಲಿ ಒಂದು ಕೆಲವು ಹಳ್ಳಿಗಳಲ್ಲಿ ತೆಗೆದಿರೋಂಥ ಸಿನಿಮಾ ಈ ರೀತಿ ಸಕ್ಸಸ್ ಆಗಿದೆಯಲ್ಲ, ಸೂಪರ್ ಅಂತೇಳಿ ಅಲ್ಲೂ ಕೂಡ nanjundikalyana ಸಿನಿಮಾದ ಬಗ್ಗೆ ಮಾತುಗಳು ಶುರುವಾಗತ್ತೆ. ಯಾವ ರೀತಿ ಅಂದರೆ 10ನೇ ವಾರದಲ್ಲಿ ಪತ್ರಿಕೆಗಳಲ್ಲಿ ಜಾಹೀರಾತು ಬರುತ್ತಾ ಇತ್ತು. ನೋಡಿ ಇಲ್ಲೇನೆ 10ನೇ ವಾರದ ಪೋಸ್ಟ್ ಇದು, ಕನ್ನಡಪ್ರಭ ಪತ್ರಿಕೆನಲ್ಲಿ ಬಂದಿರೋದು. ಆ ಟೈಮ್ನಲ್ಲಿ ಕೆಳಗಡೆ ಇದೆ ನೋಡಿ, ಸ್ಟೇಟ್ಸ್ ಮತ್ತು ಶಾಂತಿ ಚಿತ್ರಮಂದಿರದಲ್ಲಿ ಬೆಳಗ್ಗೆನೆ 4 ಶೋದ ಟಿಕೆಟನ್ನು ಕೊಡಲಾಗುತ್ತೆ ಅಂತೇಳಿ 10ನೇ ವಾರದಲ್ಲಿ ಜಾಹೀರಾತು ಬಂದಿರೋದು. 10ನೇ ವಾರದಲ್ಲಿ ಬೆಳಗ್ಗೆನೆ 4 ಶೋ ಟಿಕೆಟ್ ಕೊಡ್ತಾ ಇದ್ದೀವಿ ಅಂತೇಳಿ ಪತ್ರಿಕೆಯಲ್ಲಿ ಜಾಹೀರಾತು ಬಂದಿದೆ ಅಂದರೆ ನೀವು ಆ ಸಿನಿಮಾದ ಕಲೆಕ್ಷನ್ ಯಾವ ರೀತಿ ಇತ್ತು ಅಂತ ನೀವೇ ಸ್ವಲ್ಪ ಊಹೆ ಮಾಡ್ಕೊಳ್ಳಿ. 10ನೇ ವಾರ ಬೆಂಗಳೂರಿನಲ್ಲಿ ಇನ್ನೂ 6 ಥಿಯೇಟ್ರಲ್ಲಿದೆ ಆ ಸಿನಿಮಾ. ರಾಜ್ಯಾದ್ಯಂತ 30ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಪ್ರದರ್ಶನವಾಗ್ತಾ ಇದೆ. ಅಂತಹ ಸಿನಿಮಾ 10ನೇ ವಾರದಲ್ಲಿ ಮುಂಗಡವಾಗಿ ಬೆಳಗ್ಗೆನೆ ಟಿಕೆಟ್ ಕೊಡ್ತೀವಿ ಅಂತೇಳಿ ಪತ್ರಿಕೆನಲ್ಲೇ ಜಾಹೀರಾತು ಹಾಕ್ತಾರೆ. ಅಂದರೆ ಜನ ಬೆಳಗ್ಗೆ 8 ಗಂಟೆಯಿಂದಲೇ ಚಿತ್ರಮಂದಿರಗಳ ಮುಂದೆ ಸಾಲಾಗಿ ನಿಂತಿರೋರು ಟಿಕೆಟ್ಗೆ. ಮಾರ್ನಿಂಗ್ ಶೋ ಸಿಗಲಿಲ್ಲ ಅಂದರೆ ಮ್ಯಾಟ್ನಿ ತಗೊಳ್ಳೋಣ, ಮ್ಯಾಟ್ನಿದಾಗಲಿಲ್ಲ ಅಂದರೆ ಫಸ್ಟ್ ಶೋ ತಗೊಳ್ಳೋಣ ಅಂತೇಳಿ ಎಲ್ಲ ವಯೋಮಾನದವರು, ಹೆಂಗಸರು ಗಂಡಸರು, ಎಲ್ಲ ರೀತಿಯ ಪ್ರೇಕ್ಷಕರು ಪೈಪೋಟಿ ಮೇಲೆ ಆ ಸಿನಿಮಾವನ್ನು ನೋಡ್ತಾರೆ. ಆಗ ಆ ಸಿನಿಮಾವನ್ನು ನೋಡಿದವ್ರಿಗೆ ಕೇಳಿದ್ರೆ ನೀವು ಯಾರು ಒಂದು ಸರಿ ನೋಡಿದ್ದೀನಿ ಅಂತ ಹೇಳಿದವ್ರು ಇಲ್ಲವೇ ಇಲ್ಲ. ನಾನು 7 ಸರಿ ನೋಡಿದೆ, 10 ಸರಿ ನೋಡಿದೆ, 15 ಸರಿ ನೋಡಿದೆ ಅನ್ನೋರೇ ಸಿಗ್ತಾ ಇದ್ದಿದ್ದು. ಯಾರು ಕೂಡ ಬರೀ ಒಂದೇ ಸಲ ನೋಡಿರೋರು ಕಾಣ್ ಬರೋದೇ ಇಲ್ಲ ಆ ಟೈಮ್ನಲ್ಲಿ nanjundikalyana ಸಿನಿಮಾವನ್ನು. ನಾನು ಮೈಸೂರಿನಲ್ಲಿ ಹೋದಾಗ ಮೈಸೂರಿನಲ್ಲಿ ನೋಡಿದೆ ರಂಜಿತಲ್ಲಿ, ಆಮೇಲೆ ನಮ್ಮೂರಿನಲ್ಲಿ ನೋಡಿದೆ. ಈ ರೀತಿ ಒಬ್ಬೊಬ್ಬರನ್ನ 5 ಸರಿ 6 ಸರಿ ನೋಡಿದೆ ಅಂತಲೇ ಉತ್ತರ ಬರ್ತಾಯಿತ್ತು. ಅಂತಹ ಭರ್ಜರಿ ಯಶಸ್ಸನ್ನು ಕಾಣುತ್ತೆ. ಮತ್ತು ಆ ಸಿನಿಮಾ 25 ವಾರದ ತನಕ ಎಲ್ಲೆಲ್ಲಿ ಫಸ್ಟ್ ದಿನ ರಿಲೀಸ್ ಆಗಿತ್ತೋ ಆ ಎಲ್ಲ ಚಿತ್ರಮಂದಿರಗಳಲ್ಲೂ 25 ವಾರವನ್ನು ಪೂರೈಸುತ್ತೆ. ಬಳ್ಳಾರಿನಲ್ಲಿ ನಾನು ಮೊದಲೇ ಹೇಳಿದಾಗ 2 ಚಿತ್ರಮಂದಿರದಲ್ಲಿ 25 ವಾರ ಹೋಗುತ್ತೆ. ಅದು ಆಗ ಈ ದಕ್ಷಿಣ ಭಾರತನೇ ಮೂಗು ಮೇಲೆ ಬೆರಳಿಟ್ಕೊಂಡಂತಹ ಒಂದು ವಿಚಾರ. ಏನೇ ಇದು, ಬಳ್ಳಾರಿನಲ್ಲಿ ತೆಲುಗು ಸಿನಿಮಾಗಳು ಹೆಚ್ಚಾಗಿ ಹೋಗ್ತಾ ಇದೆ, ಅಂತಹ ಜಿಲ್ಲೆನಲ್ಲಿ 2 ಚಿತ್ರಮಂದಿರಗಳಲ್ಲಿ 25 ವಾರ ಹೋಗುತ್ತೆ ಅಂದರೆ ಏನೇ ಇದರ ಕರಾಮತ್ತು ಅಂತೇಳಿ ಚರ್ಚೆ ಆಗ್ತಿತ್ತು. ಮತ್ತು ಆ ಚಿತ್ರಮಂದಿರದವರು ಭಾಳ ಸಂತೋಷದಿಂದ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಹಾಕ್ಸೋರು ಅವರೇ ಸ್ವಂತವಾಗಿ. ನಮ್ಮ ಚಿತ್ರಮಂದಿರದ ಇತಿಹಾಸದಲ್ಲಿ nanjundikalyana ಭರ್ಜರಿ ದಾಖಲೆಯನ್ನು ಮಾಡಿದೆ, 60 ವರ್ಷದ ಚಿತ್ರರಂಗದ ಇತಿಹಾಸದಲ್ಲಿ ದಾಖಲೆ ಬರೆದಿದೆ ಅಂತೇಳಿ ಆ ಚಿತ್ರಮಂದಿರದ ಮಾಲೀಕರೇ ಸ್ವಇಚ್ಛೆಯಿಂದ ಅವರವರೇ ಜಾಹೀರಾತನ್ನು ಕೊಡ್ತಾಯಿದ್ರು. ಆ ಥರದ್ದು ನಾವು ಹತ್ತಾರು ಉದಾಹರಣೆಗಳನ್ನು ನೋಡ್ಬೋದು. ಅದೆಲ್ಲ ಪೇಪರ್ ಕಟಿಂಗ್ಸ್ ಇದೆ ನೋಡಿ. ಇದನ್ನು ನಮ್ಮ ಅಣ್ಣವರ ಅಭಿಮಾನಿಗಳು ಮಲ್ಲಿಕಾರ್ಜುನ್ ಮೇಟಿ ಅವರು, ಲತೀಫ್ ಅವರು, ಸಂತೋಷ್ ಮಂಡ್ಯ, ಈ ರೀತಿ ಸಾಕಷ್ಟು ಜನ ಇದನ್ನು ಶೇರ್ ಮಾಡ್ತಿರ್ತಾರೆ. ಇದು ನಾವು ನೋಡಿ ಈಗ ಖುಷಿ ಪಡ್ತಾ ಇದ್ದೀವಿ. ಇಲ್ಲೇ ಇದೆ ನೋಡಿ, ಸಾಲಿಗ್ರಾಮದ ಪದ್ಮಾಂಬ ಚಿತ್ರಮಂದಿರದ ಮಾಲೀಕರು ಹಾಕ್ಸಿರುವಂತಹ ಜಾಹೀರಾತು. ನಮ್ಮ ಮೈಸೂರು ಜಿಲ್ಲೆ ಕೆ.ಆರ್. ನಗರ ತಾಲೂಕಿನ ಸಾಲಿಗ್ರಾಮ, ಅದೊಂದು ಸಣ್ಣ ಹೋಬಳಿ ಅದು. ಅಲ್ಲೂ ಕೂಡ nanjundikalyana 15 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಅದನ್ನು ಚಿತ್ರಮಂದಿರದ ಮಾಲೀಕರೇ ಪತ್ರಿಕೆಯಲ್ಲಿ ಜಾಹೀರಾತು ಹಾಕ್ಸಿರ್ತಾರೆ. 6 ದಶಕಗಳ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ನೂತನ ದಾಖಲೆ ಸ್ಥಾಪಿಸಿದ ಪೂರ್ಣಿಮಾ ಎಂಟರ್ಪ್ರೈಸಸ್ ರವರ nanjundikalyana Kannada ವರ್ಣಚಿತ್ರವು ನಮ್ಮ ಚಿತ್ರಮಂದಿರದಲ್ಲಿ ಪ್ರಥಮ ಬಾರಿಗೆ ಶತದಿನೋತ್ಸವ ಕಾಣಲು ಕಾರಣರಾದ ನಿರ್ಮಾಪಕರಾದ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೂ, ಹಂಚಿಕೆದಾರರಾದ ವಜ್ರೇಶ್ವರಿ ಆರ್ಟ್ ಕಂಬೈನ್ಸ್ನವರಿಗೂ, ಎಸ್.ಎ. ಗೋವಿಂದರಾಜರವರಿಗೂ, ಸಾಲಿಗ್ರಾಮದ ಕನ್ನಡ ಅಭಿಮಾನಿ ಬಂಧುಗಳಿಗೆ ನಮ್ಮ ಹಾರ್ದಿಕ ವಂದನೆ ಅಭಿನಂದನೆ. ಈ ಶುಭ ಸಂದರ್ಭದಲ್ಲಿ ದಿನಾಂಕ 27/5/90 ಭಾನುವಾರ ಬೆಳಗ್ಗೆ 10 ಗಂಟೆಗೆ ಈ ಚಿತ್ರದ ಕಲಾವಿದರಿಗೂ ತಾಂತ್ರಿಕ ವರ್ಗದವರಿಗೂ ಹಾಗೂ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಸನ್ಮಾನ ಸಮಾರಂಭ ಹಾಗೂ ವಿಜೃಂಭಣೆಯ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ ಅಂತೇಳಿ ಸಾಲಿಗ್ರಾಮದ ಪದ್ಮಾಂಬ ಚಿತ್ರಮಂದಿರದ ಮಾಲೀಕರು ಪತ್ರಿಕೆ ನೀಡಿದಂತಹ ಜಾಹೀರಾತು. ಆಗ ಈಗಲೂ ಹೇಳ್ತಾರೆ ಸಾಲಿಗ್ರಾಮದಲ್ಲಿ ನಮ್ಮ ಪರಿಚಯದವರು ಇರೋರು, ಅಣ್ಣವರು, ಪಾರ್ವತಮ್ಮನವರು, ಶಿವಣ್ಣ, ರಾಘಣ್ಣ, ಮಾಲಾಶ್ರೀ ಅವರು, MS Rajashekhara ಸಿನಿಮಾದ ಡೈರೆಕ್ಟರ್ ಎಲ್ಲರೂ ಕೂಡ ಆ ಸಮಾರಂಭಕ್ಕೆ ಹೋಗಿರ್ತಾರಂತೆ. ಸಾಲಿಗ್ರಾಮದ ಬಸ್ ನಿಲ್ದಾಣದಿಂದ ಹಿಡಿದು ಸಾಲಿಗ್ರಾಮ ಪೂರ್ತಿ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ. ಅವತ್ತು ಜಾತ್ರೆ ಥರ ಜನ ಸೇರಿರ್ತಾರಂತೆ. ಅವತ್ತು ಸಾಲಿಗ್ರಾಮಕ್ಕೆ ಅಣ್ಣವ್ರು ಬರ್ತಾ ಇದ್ದಾರೆ ಅಂತೇಳಿ ಮೈಸೂರು ಗಂಟ ಸುದ್ದಿ ಬಂದು ಮೈಸೂರಿನಿಂದ ನೂರಾರು ಸಂಖ್ಯೆಯಲ್ಲಿ ಸಾಲಿಗ್ರಾಮಕ್ಕೆ ಧಾವಿಸಿರ್ತಾರೆ ಅಣ್ಣವರನ್ನು ನೋಡೋದಕ್ಕೆ. ಆ ರೀತಿ ಅದ್ಧೂರಿಯಾಗಿ ನಂಜುಂಡಿ ಕಲ್ಯಾಣದ ಶತದಿನೋತ್ಸವ ಸಮಾರಂಭವನ್ನು ಸಾಲಿಗ್ರಾಮದಲ್ಲಿ ಆಚರಿಸಲಾಗುತ್ತೆ. ಕೇವಲ ಸಾಲಿಗ್ರಾಮ ಮಾತ್ರ ಅಲ್ಲ, ರಾಜ್ಯದ ಹಲವು ಹೋಬಳಿಗಳಲ್ಲೂ ಇದೇ ರೀತಿಯ ಸಮಾರಂಭಗಳು. ಜೊತೆಗೆ ಆ ಸಿನಿಮಾ ಭರ್ಜರಿ ಸಕ್ಸಸ್ ಆಗ್ತಿದ್ದಾಗೇ ಅಣ್ಣವರು ಮನೆಯಲ್ಲಿ ಪ್ರಸ್ತಾಪ ಮಾಡ್ತಾರಂತೆ, ನಮ್ಮ ಕನ್ನಡ ಚಿತ್ರಪ್ರೇಮಿಗಳು, ನಮ್ಮ ಅಭಿಮಾನಿ ದೇವರುಗಳು ಈ ರೀತಿ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ, ಅವರೆಲ್ಲರಿಗೂ ನಾವು ಧನ್ಯವಾದವನ್ನು ತಿಳಿಸ್ಬೇಕು ಅಂತೇಳಿ ಅಣ್ಣವರ ನೇತೃತ್ವದಲ್ಲಿ ನಂಜುಂಡಿ ಕಲ್ಯಾಣದ vijayayathre ಶುರು ಆಗುತ್ತೆ. ಯಾವ್ಯಾವ ಚಿತ್ರಮಂದಿರದಲ್ಲಿ ಹೊಸದಾಗಿ 100 ದಿನ ಪ್ರದರ್ಶನ ಕಾಣ್ತು ಅಂದರೆ ಆ ಚಿತ್ರಮಂದಿರಗಳಲ್ಲಿ 100 ದಿನ ಪ್ರದರ್ಶನನೇ ಆಗಿರಲ್ಲ, ಅಂತಹ ತಾಲೂಕುಗಳಿಗೆ, ಅಂತಹ ಹೋಬಳಿಗಳಿಗೆ ಅಣ್ಣವರ ನೇತೃತ್ವದಲ್ಲಿ ನಂಜುಂಡಿ ಕಲ್ಯಾಣದ vijayayathre ಹೋಗುತ್ತೆ. ಅಣ್ಣವರು ಹಲವು ಕಡೆ ಮೆರವಣಿಗೆ ಹೋಗಿ ಅಲ್ಲಿನ ಚಿತ್ರಪ್ರೇಮಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ ಧನ್ಯವಾದವನ್ನು ತಿಳಿಸ್ತಾರೆ. ಇನ್ನು ಆನೇಕಲ್ನ ವೆಂಕಟೇಶ್ವರ ಚಿತ್ರಮಂದಿರದವರು ಕೂಡ ಪತ್ರಿಕೆಯಲ್ಲಿ ಜಾಹೀರಾತು ಹಾಕಿರ್ತಾರೆ ನೋಡಿ. ಶುಭಾಶಯಗಳು, ಕನ್ನಡ ಚಿತ್ರರಂಗದಲ್ಲೇ ಹೊಸ ಇತಿಹಾಸ ಸೃಷ್ಟಿಸಿದ ಪೂರ್ಣಿಮಾ ಎಂಟರ್ಪ್ರೈಸಸ್ ರವರ ನಂಜುಂಡಿ ಕಲ್ಯಾಣವು ಪ್ರಪ್ರಥಮ ಬಾರಿಗೆ ನಮ್ಮ ಚಿತ್ರಮಂದಿರದಲ್ಲಿ ದಾಖಲೆಯ 50 ದಿನಗಳ ಪ್ರದರ್ಶನ ಕಂಡು ಇನ್ನೂ ಜನಸಾಗರದಲ್ಲಿ ಪ್ರದರ್ಶಿಸಲು ಕಾರಣರಾದ ಚಿತ್ರದ ನಿರ್ಮಾಪಕರಿಗೂ, ನಿರ್ದೇಶಕರಿಗೂ, ನಟ ನಟಿಯರಿಗೂ, ತಾಂತ್ರಿಕ ವರ್ಗದವರಿಗೂ, ಹಂಚಿಕೆದಾರರಿಗೂ, ವಜ್ರೇಶ್ವರಿ ಆರ್ಟ್ ಕಂಬೈನ್ಸ್ರವರಿಗೂ ಹಾಗೂ ಆನೇಕಲ್ನ ಕನ್ನಡ ಕಲಾಭಿಮಾನಿ ಬಂಧುಗಳಿಗೆ ನಮ್ಮ ಹಾರ್ದಿಕ ಶುಭಾಶಯಗಳು ಅಂತೇಳಿ ವೆಂಕಟೇಶ್ವರ ಚಿತ್ರಮಂದಿರ ಆನೇಕಲ್ಲು ಅವರು ಜಾಹೀರಾತನ್ನು ಹಾಕ್ಸಿರ್ತಾರೆ. ಈ ರೀತಿ ಒಂದಲ್ಲ ಎರಡಲ್ಲ ಹತ್ತಾರು, ಎಲ್ಲರೂ ಕೂಡ ಖುಷಿ. ನಮ್ಮ ಚಿತ್ರಮಂದಿರದಲ್ಲಿ 100 ದಿನ ಹೋಗ್ತಾ ಇದೆಯಲ್ಲ ಸಿನಿಮಾ, ನಾವು ಚಿತ್ರಮಂದಿರ ಕಟ್ಟಿಸಿದಾಗಿನಿಂದ 100 ದಿನ ಹೋಗಿರಲಿಲ್ಲ, 5 ವಾರ 4 ವಾರ ಹೋಗೋದು ಹೆಚ್ಚು. ಅಣ್ಣವ್ರ ಸಿನಿಮಾನು ಕೂಡ 100 ದಿನ ಹೋಗಲಿಲ್ಲ, ಆದರೆ nanjundikalyana ಹೋಗ್ತಾ ಇದೆಯಲ್ಲ ಅಂತೇಳಿ ಭಾಳ ಸಂತೋಷದಿಂದ ಹೆಮ್ಮೆಯಿಂದ ಆಯಾ ಚಿತ್ರಮಂದಿರದ ಮಾಲೀಕರು ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಹಾಕಿ ಜನಗಳಿಗೆ ಸಿಹಿಯನ್ನು ಹಂಚಿ ಮತ್ತಷ್ಟು ಜನ ಬರಲಿ ಅಂತೇಳಿ 100 ದಿನ ಆದಮೇಲೂ ಆ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇತ್ತು. ಈಗ ನಾನು ತೋರಿಸಿದ್ನಲ್ಲ, ವೆಂಕಟೇಶ್ವರ ಆನೇಕಲ್ಲು ಮತ್ತು ಸಾಲಿಗ್ರಾಮ ಪದ್ಮಾಂಬ, ಈ ಚಿತ್ರಮಂದಿರಗಳಲ್ಲಿ 100 ದಿನ ಪ್ರದರ್ಶನ ಆಗಿದೆ. ಆದರೆ ಯಾವಾಗ ಅದು ಪ್ರದರ್ಶನ ಆಗಿದ್ದು ಅಂದರೆ ಆಲ್ರೆಡಿ nanjundikalyana ಸಿನಿಮಾ ರಿಲೀಸ್ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗಿಬಿಟ್ಟಿರ್ತದೆ. ಒಂದು ವರ್ಷ ಕಂಪ್ಲೀಟ್ ಆಗಿ ಬೆಂಗಳೂರು ಸ್ಟೇಟ್ಸ್ನಲ್ಲಿ ಇನ್ನೂ ಪ್ರದರ್ಶನ ಆಗ್ತಾ ಇರುತ್ತೆ, ಮೈಸೂರಲ್ಲಿ ಚಾಮುಂಡೇಶ್ವರಿ ಚಿತ್ರಮಂದಿರದಲ್ಲಿ ಇನ್ನೂ ಪ್ರದರ್ಶನವಾಗ್ತಿರುತ್ತೆ. ಆ ಸಂದರ್ಭದಲ್ಲೂ ಹೋಬಳಿ ಮಟ್ಟದ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನದ ಮೂಲಕ 100 ದಿನ ಅದು ಪ್ರದರ್ಶನವಾಗಿದ್ದು. ನೋಡಿ, ಇಲ್ಲೇ ಇದೆ ನೋಡಿ, 55ನೇ ವಾರದ ಪೋಸ್ಟ್ರು nanjundikalyana. Nanjundikalyana already 55 ವಾರ ಆಗಿದೆ, 381 ದಿನ ಪ್ರದರ್ಶನ ಆಗಿದೆ. ಕೆಳಗಡೆ ನೋಡಿ ಎಷ್ಟು ಥಿಯೇಟ್ರಲ್ಲಿ ಹೋಗ್ತಾ ಇದೆ. ಬೆನಗನಹಳ್ಳಿ ಚೇತನನ ಚಿತ್ರಮಂದಿರದಲ್ಲಿ 6ನೇ ವಾರ ಹೋಗ್ತಾ ಇರುತ್ತೆ, ಮಳವಳ್ಳಿ ಮಹಾಲಕ್ಷ್ಮಿನಲ್ಲಿ 6ನೇ ವಾರ ಹೋಗ್ತಾ ಇರುತ್ತೆ. ಆಮೇಲೆ ಮದ್ದೂರು ಸಂಜಯ್ 50 ದಿನ, ಶ್ರೀರಂಗದಲ್ಲಿ 50 ದಿನ, ವಿಜಯಪುರ ಗೌರಿಶಂಕರಲ್ಲಿ 50 ದಿನ, ಇಲ್ಲಿ ಆನೇಕಲ್ ವೆಂಕಟೇಶ್ವರ 50 ದಿನ ಆಗಿರುತ್ತೆ. ಸಾಲಿಗ್ರಾಮ ಪದ್ಮಾಂಬದಲ್ಲಿ ಆಗ 3ನೇ ವಾರ, 55 ವಾರ ಆಲ್ರೆಡಿ ಕಂಪ್ಲೀಟ್ ಆಗಿದೆ ಸಿನಿಮಾ ಬಂದು. ಆ ಟೈಮ್ನಲ್ಲಿ ಸಾಲಿಗ್ರಾಮದಲ್ಲಿ ರಿಲೀಸ್ ಆಗಿರೋದು, KR ನಗರ ಮತ್ತು ಸಾಲಿಗ್ರಾಮ ಅಲ್ಲಿ ಎರಡು ಕಡೆಯೂ ಕೂಡ 3ನೇ ವಾರದಲ್ಲಿ ಪ್ರದರ್ಶನ ಆಗ್ತಾ ಇರುತ್ತೆ. ಕುಂದಾಪುರ ವಿನಾಯಕ ಮತ್ತು ಅರಸೀಕೆರೆ ರತ್ನ, ಚಿಕ್ಕನಾಯಕನಹಳ್ಳಿ ಲಕ್ಷ್ಮೀ ನರಸಿಂಹ ಮತ್ತು ಹೊಳೆ ನರಸೀಪುರ ಚೆನ್ನಾಂಬಿಕಾ. ಈ ಹೋಬಳಿ ಮಟ್ಟದ ಚಿತ್ರಮಂದಿರಗಳಲ್ಲೂ nanjundikalyana ಧೂಳೆಬ್ಬಿಸ್ಬಿಡುತ್ತೆ. ಉಡುಪಿ ಸೈಡ್ನಲ್ಲಿ ಕನ್ನಡ ಸಿನಿಮಾಗಳು 4 ವಾರ 5 ವಾರ ಹೋಗೋದು ಹೆಚ್ಚು. ಅಂತಹ ಊರಿನಲ್ಲೂ nanjundikalyana ಉಡುಪಿಯ ಡಯಾನ ಚಿತ್ರಮಂದಿರದಲ್ಲಿ 100 ದಿನಗಳ ಭರ್ಜರಿ ಪ್ರದರ್ಶನವನ್ನು ಕಾಣುತ್ತೆ. ವಜ್ರೇಶ್ವರಿ ಸಂಸ್ಥೆ 1978ರಿಂದ ಶಂಕರಗುರು ಸಿನಿಮಾದಿಂದ ಶುರು ಮಾಡ್ತಾರೆ. ಅಲ್ಲಿಂದ ಆ ಸಂಸ್ಥೆಯ ಹಲವು ಸಿನಿಮಾಗಳು ಬಂದಿದೆ. ಆದರೆ ಅಣ್ಣವರ ಸಿನಿಮಾ ಕೂಡ ಈ ರೀತಿ ಭರ್ಜರಿಯಾಗಿ ಹೋಬಳಿ ಮಟ್ಟದ ಚಿತ್ರಮಂದಿರಗಳಲ್ಲೂ 100 ದಿನಗಳ ಪ್ರದರ್ಶನವನ್ನು ಕಂಡಿರೋದಿಲ್ಲ. ಅದನ್ನೇ ಎಸ್ ಎ ಗೋವಿಂದರಾಜ್ ಅವರು ಎಷ್ಟೋ ಸರಿ ಹೇಳ್ಕೊಂಡಿದ್ದಾರೆ, ನಮ್ಮ ಸಂಸ್ಥೆಯ ಚಿತ್ರಗಳ ಪೈಕಿ ನಂಜುಂಡಿ ಕಲ್ಯಾಣದ ರೆಕಾರ್ಡ್ ಬ್ರೇಕ್ ಮಾಡಿರುವಂತಹ ಸಿನಿಮಾಗಳು ಯಾವುದು ಬಂದಿಲ್ಲ, ಅಣ್ಣವ್ರದ್ದು ಕೂಡ ಬಂದಿಲ್ಲ. ಅಣ್ಣವ್ರದ್ದು ಭರ್ಜರಿ ಕಾಸನ್ನು ಸಂಪಾದಿಸಿರ್ಬೋದು, ಆದರೆ ನಂಜುಂಡಿ ಕಲ್ಯಾಣ ಮಾಡಿದಂತಹ ದಾಖಲೆ ಹೋಬಳಿ ಮಟ್ಟದ ಚಿತ್ರಮಂದಿರಗಳಲ್ಲಿ ಟೆಂಟ್ಗಳಲ್ಲಿ 100 ದಿನ ಪ್ರದರ್ಶನ ಕಾಣ್ತು ನೋಡಿ. ಒಂದು ವರ್ಷ ಆಗಿದ್ರೂ ಕೂಡ ಹೌಸ್ಫುಲ್ ಆಗ್ತಿತ್ತಲ್ಲ, ಆ ರೀತಿ ಅಣ್ಣವರ ಸಿನಿಮಾಗಳು ಕೂಡ ಹೋಗಲಿಲ್ಲ. ಆ ದಾಖಲೆಯನ್ನು ನಮ್ಮ nanjundikalyana ಮಾಡ್ತು. ಆ ದಾಖಲೆಯನ್ನು ಮುರಿಯೋದಕ್ಕೆ ಇವತ್ತಿಗೂ ನಮ್ಮ ಸಂಸ್ಥೆಯ ಚಿತ್ರಗಳ ಕೈಲೂ ಆಗಿಲ್ಲ. ಅದಾದ ನಂತರ ನಮ್ಮ ಅಪ್ಪು ಸಿನಿಮಾಗಳು, ಶಿವಣ್ಣನ ಸಿನಿಮಾಗಳು ಕೋಟಿ ಕೋಟಿ ಸಂಪಾದಿಸಿರ್ಬೋದು, ಆದರೆ ಒಂದು ವರ್ಷ ಪ್ರದರ್ಶನ ಕಂಡು ಒಂದು ವರ್ಷ ಆಗಿದ್ರೂ ಕೂಡ ಹೌಸ್ಫುಲ್ ಆಗ್ತಾ ಇದ್ದಿದ್ದು nanjundikalyana ಮಾತ್ರ ಅಂತ ಎಸ್ ಎ ಗೋವಿಂದರಾಜ್ ಅವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಮೈಸೂರಿನಲ್ಲಿ ಅದು 2 ಚಿತ್ರಮಂದಿರದಲ್ಲೂ ಒಂದು ವರ್ಷ ಹೋಗುವಂತಹ ಸಾಧ್ಯತೆ ಇತ್ತು. ಆದರೆ ಅವರ ಸಿನಿಮಾಗಳಿಗೆ ಥಿಯೇಟ್ರನ್ನ ಬಿಟ್ಕೊಡ್ಬೇಕು ಅಂತೇಳಿ ಮೈಸೂರಿನಲ್ಲಿ ಆ ಸಿನಿಮಾವನ್ನು ತೆಗಿತಾರೆ. ರಂಜಿತ್ ಚಿತ್ರಮಂದಿರದಲ್ಲಿ 38ನೇ ವಾರ ಪ್ರದರ್ಶನ ಆಗ್ತಾ ಇರುತ್ತೆ. ಆಗಲೂ ಕೂಡ ಮ್ಯಾಟ್ನಿ ಫಸ್ಟ್ ಶೋ house full. ಅವತ್ತು ಆ ಸಿನಿಮಾ ಹೋಗೋ ದಿನನೂ ಕೂಡ ಮ್ಯಾಟ್ನಿ ಫಸ್ಟ್ ಶೋ house full ಆಗ್ತಾ ಇರುತ್ತೆ. ಆದರೆ ಅಣ್ಣವರ ಪರಶುರಾಮ ಸಿನಿಮಾ ಹಾಕಬೇಕು ಅನ್ನೋ ಕಾರಣಕ್ಕೆ ನಂಜುಂಡಿ ಕಲ್ಯಾಣ ಸಿನಿಮಾವನ್ನು ಚಾಮುಂಡೇಶ್ವರಿ ಚಿತ್ರಮಂದಿರಕ್ಕೆ ಶಿಫ್ಟ್ ಮಾಡ್ತಾರೆ. ಈ ರೀತಿ ನಂಜುಂಡಿ ಕಲ್ಯಾಣ ಕನ್ನಡ ಚಿತ್ರರಂಗದಲ್ಲಿ ಧೂಳೆಬ್ಬಿಸಿದಂತಹ ಸಿನಿಮಾ. ಆಗ ಹಲವು ಸಿನಿಮಾಗಳಲ್ಲಿ ನಂಜುಂಡಿ ಕಲ್ಯಾಣ ಸಿನಿಮಾದ ವಿಚಾರ ಪ್ರಸ್ತಾಪ ಆಗೋದು. ಈಗ ಹೇಗೆ ನಾವು ಕೆಲ ಸಿನಿಮಾಗಳಲ್ಲಿ ಅಣ್ಣವರ ಹಾಡುಗಳನ್ನು ಉಪಯೋಗಿಸ್ಕೊತಾರಲ್ಲ, ಆ ರೀತಿ ಆಗ 90ರ ದಶಕದಲ್ಲಿ ಬಂದಂಥ ಕೆಲ ಸಿನಿಮಾಗಳಲ್ಲಿ ನಂಜುಂಡಿ ಕಲ್ಯಾಣ ಸಿನಿಮಾದ ಹಾಡುಗಳು ಮತ್ತು ಆ ಸಿನಿಮಾದ ಮಾಡಿದಂಥ ದಾಖಲೆಗಳ ಬಗ್ಗೆ ಸ್ವಲ್ಪ ಆ ಸಿನಿಮಾದಲ್ಲಿ ಸೇರಿಸ್ತಾ ಇದ್ರು. ಅದಕ್ಕೆ ಒಂದು ಸಿನಿಮಾ ಕತೆ ಅಂತ ಅನಂತ್ನಾಗ್ ಅವ್ರ ಸಿನಿಮಾ ಇದೆ ನೋಡಿ, ಅದರಲ್ಲಿ ಒಂದು ಹಾಡಲ್ಲಿ ಬರುತ್ತಲ್ಲ, ಕನ್ನಡ ಒಂದು ನುಡಿ ದೇವಿಯನ್ನು, ಅದರಲ್ಲಿ ನಂಜುಂಡಿ ಕಲ್ಯಾಣದ ಉದಯಶಂಕರರು ನೂತನ ದಾಖಲೆ ಬರದಂತೆ ಅಂತ ಹೇಳ್ಬಿಟ್ಟು ಒಂದು ಸೆಂಟೆನ್ಸ್ ಬಂದಿರುತ್ತೆ. ನಮ್ಮ ರಂಜಿತ್ ಚಿತ್ರಮಂದಿರದ ಇವತ್ತಿಗೂ ನಮ್ಮ ತಂದೆಯವರು ನಮ್ಮ ಅಣ್ಣದ್ರು ನೆನೆಸ್ಕೋತಾರೆ. 25ನೇ ವಾರದಲ್ಲೂ ಭಾನುವಾರದೊತ್ತು ಮತ್ತು ಗೌರ್ಮೆಂಟ್ ಹಾಲಿಡೇ ಬಂದ್ಬಿಟ್ರೆ ಮಧ್ಯಾಹ್ನನೇ 3 ಶೋದು ಟಿಕೆಟನ್ನು ಕೊಟ್ಟು ಮುಗಿಸ್ತಾ ಇದ್ರು. ಆ ಥರ ಜನ ನೋಡಿರೋರೆ ಮತ್ತೆ ಮತ್ತೆ ನೋಡೋಕೆ ಬರ್ತಾಯಿದ್ರು ಸಿನಿಮಾವನ್ನು. ಚಿತ್ರಮಂದಿರದ ಎದುರುಗಡೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇತ್ತು. ಅಲ್ಲಿ ಹಲವು ಜನ ಹೂ ಮಾರೋರು, ಸೊಪ್ಪು ಮಾರೋರು, ತರಕಾರಿ ಮಾರೋರು, ಗಾಡಿಗಳಲ್ಲಿ ಸೊಪ್ಪು ಮತ್ತು ಫುಟ್ಪಾತಲ್ಲಿ ಸೊಪ್ಪು ತರಕಾರಿ ಎಲ್ಲ ಮಾರ್ತಿದ್ರು. ಅವರು ಪ್ರತಿದಿನ ಸೆಕೆಂಡ್ ಶೋ ಮಿಸ್ ಮಾಡದೆ ನಂಜುಂಡಿ ಕಲ್ಯಾಣ ಸಿನಿಮಾವನ್ನು ನೋಡ್ಕೊಂಡು ಹೋಗ್ತಾಯಿದ್ರು. ನಂಜುಂಡಿ ಕಲ್ಯಾಣ ಸಿನಿಮಾದಲ್ಲಿ ಕೊನೆಯಲ್ಲಿ ಒಳಗೆ ಸೇರಿದರೆ ಗುಂಡು ಸಿಗ್ತಿದ್ದಾಗೇನೆ ಇನ್ನು ಬಸ್ ಸಿಗಲ್ಲ ಅಂತೇಳಿ ಲಾಸ್ಟ್ ಬಸ್ ಇರ್ತಾಯ್ತಂತೆ ಕೊಳ್ಳೇಗಾಲ ನರಸೀಪುರ ಆ ಸೈಡ್ಗೆ. ಆ ಬಸ್ ಡ್ರೈವರ್ಗೆ ಗೋಗರ್ಕೊಂಡು, ಅಣ್ಣ ನಾವು ಈ ಹಾಡು ಮುಗಿದ ತಕ್ಷಣ ಓಡ್ ಬರ್ತೀವಿ ಅಂತೇಳಿ ಆ ಬಸ್ಸು ಇವರೆಲ್ಲ ಬರೋದನ್ನ ಕಾಯ್ಕೊಂಡು ನಿಂತಿರೋದಂತೆ. ಆ ಸಾಂಗ್ ಮುಗಿದ ತಕ್ಷಣ ಎಲ್ಲರೂ ಎದ್ದು ಈಚೆ ಬಂದ್ಬಿಡ್ತಿದ್ರಂತೆ. ಯಾಕಂದರೆ ಆಲ್ರೆಡಿ ಆ ಸಿನಿಮಾವನ್ನು ಸಾಕಷ್ಟು ಸರಿ ಫುಲ್ ನೋಡ್ಬಿಟ್ಟಿರ್ತಾರೆ, ಮತ್ತೆ ಮತ್ತೆ ನೋಡಬೇಕಲ್ಲ. ಸೆಕೆಂಡ್ ಶೋನಲ್ಲಿ ನೋಡಿಕೊಂಡು ಕೊನೆ ಸಾಂಗ್ ಮುಗೀತಿದ್ದಾಗೇ ಬಸ್ ಹತ್ಕೊಂಡು ಕೊಳ್ಳೇಗಾಲ, ಟಿ ನರಸೀಪುರ ಈ ರೀತಿ ಹೋಗ್ತಿದ್ರಂತೆ. ಈ ರೀತಿ ಆ ಸಿನಿಮಾ ಹಲವು ಪ್ರಥಮಗಳಿಗೆ ಸಾಕ್ಷಿಯಾಗಿದೆ. ಮತ್ತು ಆ ಸಿನಿಮಾದಲ್ಲಿ ಬ್ಲ್ಯಾಕ್ ಟಿಕೆಟ್ ಮಾರಿದವರು ಎಷ್ಟೋ ಜನ ಆಗ ಸೈಟನ್ನು ಕೊಂಡ್ಕೊಂಡು, ಆ ಥರ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಮೈಸೂರು, ಬೆಂಗಳೂರು, ಮಂಡ್ಯ, ಹುಬ್ಬಳ್ಳಿ, ಧಾರವಾಡ ಈ ಸೈಡ್ ಎಲ್ಲ ಕಡೆ ನಾವು ಸಿನಿಮಾದಲ್ಲಿ ಬ್ಲ್ಯಾಕ್ ಟಿಕೆಟ್ ಮಾರಿನೇ ಹಲವು ಜನ ಸೈಟನ್ನು ಮಾಡ್ಕೊಂಡಿರ್ತಾರೆ ಮತ್ತು ಸ್ಕೂಟ್ರುಗಳನ್ನು ಪಡ್ಕೊಂಡಿದ್ದಾರೆ. ಇವತ್ತಿಗೂ ಆ ಸ್ಕೂಟ್ರ್ ಮೇಲೆ ನಂಜುಂಡಿ ಕಲ್ಯಾಣ ಅಂತ ಸ್ಟಿಕ್ಕರ್ ಹಾಕಿರೋದು ನಮ್ಮ ಮೈಸೂರಿನಲ್ಲಿ. ಆ ಸ್ಟಿಕ್ಕರ್ ಹಾಕಿ ಆ ಸ್ಕೂಟ್ರನ್ನ, ಲೂನಾ ಸ್ಕೂಟ್ರ್ ಮಾರ್ದೇನೆ ಅವ್ರ ಮನೆಯಲ್ಲೇ ಇಟ್ಕೊಂಡಿದ್ದಾರೆ ಒಬ್ಬರು. ಮತ್ತು ಆ ಟೈಮ್ನಲ್ಲಿ ನಂಜುಂಡಿ ಕಲ್ಯಾಣ ಒಂದು ವರ್ಷದ ಹತ್ತತ್ರ ಪ್ರದರ್ಶನ ಆಗ್ತಾ ಇರುತ್ತೆ. ಆಗ ರಾಘಣ್ಣನ ಸಿನಿಮಾ ಗಜಪತಿ ಗರ್ವಭಂಗ ಕೂಡ ರಿಲೀಸ್ ಆಗುತ್ತೆ. ಅದು ಕೂಡ ಭರ್ಜರಿ ಧೂಳು ಎಬ್ಬಿಸ್ಬಿಡುತ್ತೆ. ಅದು ಕೂಡ ಇಂಡಸ್ಟ್ರಿ ಹಿಟ್ ಅಂತ ಅನಿಸ್ಕೊಳತ್ತೆ. ಒಂದು ಕಡೆ ನಂಜುಂಡಿ ಕಲ್ಯಾಣ ಇನ್ನೂ ಪ್ರದರ್ಶನ ಆಗ್ತಾನೆ ಇರುತ್ತೆ, ಅದು ಹೌಸ್ಫುಲ್ ಆಗ್ತಾನೆ ಇರುತ್ತೆ. ಆ ಟೈಮ್ನಲ್ಲೇ ಗಜಪತಿ ಗರ್ವಭಂಗ ಕೂಡ ರಿಲೀಸ್ ಆಗುತ್ತೆ. ಅದು ಕೂಡ ಎಲ್ಲೆಡೆ house full, house full, house full. ಒಂದೇ ವರ್ಷ ರಾಘಣ್ಣ ಎರಡು ಬಿಗ್ ಬ್ಲಾಕ್ ಬಸ್ಟರ್ ಹಿಟ್ಗಳನ್ನು ಕೊಡ್ತಾರೆ. ಎರಡೂ ಸಿನಿಮಾದಲ್ಲೂ ಮಾಲಾಶ್ರೀ ಅವರೇ ನಾಯಕಿಯಾಗಿರ್ತಾರೆ. ಆ ವರ್ಷ ಅವರು ಕನ್ನಡ ಚಿತ್ರರಂಗದ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಅನಿಸ್ಕೋತಾರೆ. ನಂಜುಂಡಿ ಕಲ್ಯಾಣ ಬೆಂಗಳೂರಿನ ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಸತತವಾಗಿ 72 ವಾರಗಳ ಪ್ರದರ್ಶನವನ್ನು ಕಂಡು ಅದ್ಭುತ ದಾಖಲೆಯನ್ನು ಮಾಡಿದ ಸಿನಿಮಾ ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ.